ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯ ವತಿಯಿಂದ ರಾಷ್ಟ್ರಪತಿಯವರ ಶ್ಲಾಘನೀಯ ಸೇವಾ ಪದಕ ಪಡೆದ ಶಿರಾ ಉಪವಿಭಾಗದ ಡಿವೈಎಸ್ಪಿ ಬಿಕೆ ಶೇಖರ್ ಅವರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದ ಇಬ್ರಾಹಿಂ, ಅಂಗವಿಕಲರ ಜಿಲ್ಲಾ ಘಟಕದ ಅಧ್ಯಕ್ಷ ರೆಹಾನ್, ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ದಾದಾ ಪೀರ್, ಗುರುರಾಜ್, ಗೌಸ್ ಪೀರ್, ಆಲಿಂ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ವತಿಯಿಂದ ಆ, ನಾವು ನಮ್ಮ ಶೇಖರ್ ಸಾಬ್ರಿಗೆ ರಾಷ್ಟ್ರ ಪ್ರಶಸ್ತಿ ತಗೊಂಡಿದ್ದಾರೆ. ನಮ್ಮ ಇಡೀ ಕರ್ನಾಟಕಕ್ಕೆ ಹೇಳೋ ಹೆಮ್ಮೆ ಮತ್ತು ನಮ್ಮ ಸಿರಾ ತಾಲೂಕು, ನಮ್ಮ ಹಳ್ಳಿ ಜನಕ್ಕೂ ನಮಗೆ ಒಂದು ಪ್ರಶಸ್ತಿ ಸಿಕ್ತಂಗೆ ನಮಗೊಂದು ಹಬ್ಬ ಆಗಿಬಿಟ್ಟಿದೆ, ಅಷ್ಟೊಂದು ಖುಷಿ ಆಗಿಬಿಟ್ಟಿದೆ ಸರ್. ನಮ್ಮ ಸರ್ ಇನ್ನೂ ಅದೇ ಥರ ಇನ್ನೂ ಮುಂದೆ ಬೆಳೀಲಿ ಅಂತ ನಮ್ಮ ಕೋರಿಕೆ. ಆ, ಮತ್ತು ಇಡೀ ಕರ್ನಾಟಕಕ್ಕೆ ಒಂದು ಹೆಸರು ಆಗಲಿ ಅಂತ ನಾವು ಕೇಳ್ಕೊಂತೀವಿ ಸರ್. ನಮ್ಮ ಶೇ ಸಾಹೇಬರಿಗೆ ಇನ್ನೂ ದೇವರು ಇನ್ನೂ ಆಯುಷು ಆಯುಸ್ಸು ಕೊಡಲಿ ಅಂತ ನಾವು ಕೇಳ್ಕೊಂತೀವಿ ಸರ್. ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನಮ್ಮ ಇಡೀ ಸಿರಾ ತಾಲೂಕಿನ ಕಂಟ್ರೋಲ್ ಆಗೈತೆ, ಇಡೀ ಜಿಲ್ಲೆನೇ ಅಷ್ಟು ಕಂಟ್ರೋಲಾಗಿ ಇಟ್ಕೊಂಡಿದ್ದಾರೆ ನಮ್ಮ ಸಾಹೇಬರು. ದೇವರು ಅದೇ ಥರ ಅವ್ರಿಗೆ ಒಳ್ಳೆತನ ಕೊಡಲಿ, ಒಳ್ಳೆ ತ ಹಾಗೆ ಅದೇ ಥರ ಬೆಳೀಲಿ ಅಂತ ನಾವು ಕೇಳ್ಕೊಂತೀವಿ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು ತಾಲೂಕು ಅಂಗವಿಕಲರ ಒಕ್ಕೂಟಕ್ಕೆ ಅಧ್ಯಕ್ಷ ಆಗಿದ್ದೀನಿ ಸರ್. ಫಸ್ಟ್ನೇ ಸರಿ ನಾನು ಚೇಂಬರಿಗೆ ಬಂದಿದ್ಮೇಲೆ, ನೀವು ಅಂಗವಿಕಲರು, ನೀವು ಕೆಳಗೇನೆ ಕರೀರಿ, ನಾನು ಬರ್ತೀವಿ ಅಂತ ಅವತ್ತು ಈ ಮಾತು ಹೇಳಿ ನಮ್ಮ ಮನಸ್ಸೆಲ್ಲ ಗೆದ್ದಿದ್ದಾರೆ. ಹಾಗಾಗಿ ನಮ್ಮ ಸಾರಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿರೋದು ಸಾರಿಗೆಲ್ಲ, ಇಡೀ ನಮ್ಮ ಸಿರಾ ತಾಲೂಕಿಗೆ. ಇದೇ ಥರ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇನ್ನೂ ಬೆಳೀಲಿ, ರಾಜ್ಯ ಮಟ್ಟಿಗೆ ಗುರುತಿಸ್ಕೊಳ್ಳಿ ಅಂತ ನಮ್ಮ ಸಿರಾ ಪೊಲೀಸರಿಗೆ ಈ ಮಾತು ನಾನು ಹೇಳ್ತೀನಿ. ನನ್ನ ಮಾತಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.